ಇನ್ನಿತ್ತೆ ಇನ್ನಿತ್ತರ ಲೆಕ್ಕ ಒಂಜಿ 90 ಪಾಡ್ನ ಇನ್ನಿತ್ತರ ಲೆಕ್ಕ ಅದು ಐಡ್ದು ಫಾಸ್ಟ್ ಅನುಭವ ಇನ್ನ ಇತ್ತೆ ಪೊಲೀಸ ಕೇಸ್ ಅವ ನಾನು ಪೂರೆಲ್ಲ ಇಂಚನೇ ಬಲ್ಲೆ ನಿಗೆ ನಾವು ಇಲ್ಲಾಡ್ ಕೂತ್ ಕೊರ್ಪೆ ಲಾಸ್ಟ್ ಪಪ್ಪಗೊಂದು ಚೆಂಬು.
ನನ್ನ ಮಗಳದೊಂದು ಅವಸ್ಥೆ ನೋಡಿ. ಸ್ಕೂಟಿ ಚೂರು ಇಂಚಿದಿಲ್ಲ ಮಗ. ಪಿರ ಪಿರನೆ ಪೋ ಅಂದೆ ಸ್ಕೂಟಿಯನ್ನ. ಹಾಂ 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 ಹಾಂ, ರಡ್ಡು ಕೈಟ್ ಪತ್ತೊಂದು ಬೆಸ್ಟ್ ಉಂದೇನು ಹ್ಯಾಂಡ್ಲನು. ಹಾಂ, ಯಾವ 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 ಪುಣ್ಯಾತ್ಮ, ಯಾವ ಯಾವ ದಿಲ್ಲ ದಿಲ್ಲ ದಿಲ್ಲ. ಅಯ್ಯೋ ದೇವರೇ, ರಡ್ಜಲ್ಲ ಬೇಲೆ ಎಲ್ಲರೂ ಇಬ್ಬರು ಸಹ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಕೆಲಸ ಇವತ್ತು ಮಾಡುದು ಇವರು. ಇವತ್ತು ಇವತ್ತು ಸಂಡೇನೆ, ಸಂಡೇನೆ ಇವತ್ತು, ಮಂಡೇ ಅಲ್ಲ. ಹಾಂ, ಅಯ್ಯೋ ಬುಡು ಬುಡು ಬುಡು, ಅವಲದಿಲ್ಲ ಮಾಮಿ ಓವರ್ ಆ್ಯಕ್ಟಿಂಗ್ ಮಂತದಿತ್ತು ತಿರ್ತು ಪಾಡುವೆನೆ ಸ್ಕೂಟಿನ. ಇವತ್ತು ಭಾರಿ ಜೋಶಲ್ಲಿ ಇಬ್ಬರು ಸಂಗಳ ಗುಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಇವತ್ತು ನಮಗೆ ಒಂದು ಕಡೆಗೆ ಹೋಗ್ಲಿಕ್ಕುಂಟು. ಜೂನಿಯರ್ ಒಮ್ಮೆ ಒಮ್ಮೆ ಜೂನಿಯರ್ ಕಾಲೇಜ್ಗೆ ಸಹ ಹೋಗ್ಲಿಕ್ಕುಂಟು. ಅಲ್ಲಿ ಇವತ್ತು ಇದುಂಟು, ಎಕ್ಸಿಬಿಷನ್ ಎಲ್ಲ ಉಂಟು. ಹಾಗಾಗಿ ಮಕ್ಕಳಿಗೆ ತೋರಿಸಿ ಬರುವ ಅಂತೇಳಿದ್ದೇನೆ. ಹಾಗಾಗಿ ನಾ ಹೇಳಿದೆ, ಬೇಗ ಬೇಗ ಕೆಲಸ ಮಾಡಿದರೆ ಮಾತ್ರ ಕರ್ಕೊಂಡು ಹೋಗ್ತೇನೆ ಅಂತೇಳಿ. ಹಾಗೆ ನಾನು ಒಳಗಡೆ ಗುಡಿಸ್ತಾ ಇದ್ದೇನೆ ಬೇಗ ಬೇಗ. ಇವತ್ತು ತಿಂಡಿಗೆ ಇಡ್ಲಿ ಮತ್ತು ಶಾವಿಗೆ ಇತ್ತು. ಯಾಕೆಂದರೆ ಶಾವಿಗೆ ಅಮ್ಮ ಕೊಟ್ಟು ಕಳಿಸಿದ್ದಾರೆ, ಶಾವಿಗೆ ಮತ್ತು ಇಡ್ಲಿ. ಇವತ್ತು ಬೆಳಿಗ್ಗೆಗೆ ಅದನ್ನೇ ತಿಂದ್ವಿ ನಾವೆಲ್ಲರೂ. ಕಾಯಿ ಹಾಲು ಮತ್ತು ಚಟ್ನಿ ಮಾಡಿದ್ದೆ, ಅದರಲ್ಲೇ ತಿಂದ್ವಿ. ಅದಕ್ಕೆ ಸುಮಾರು ಕೆಲಸ ಉಂಟು ಇವತ್ತು, ಎಲ್ಲ ಬೇಗ ಬೇಗ ಮಾಡ್ಕೊಳ್ಬೇಕು. ಮತ್ತು ನಾನು ಪ್ಯಾಕಿಂಗ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಪ್ಯಾಕಿಂಗ್ ನಿನ್ನೆ ಆಗಿದೆ, ಇನ್ನು ಸ್ವಲ್ಪ ಇದೆ ಮಾಡಲಿಕ್ಕೆ. ಅದು ಹಾಗೆ ಅಲ್ಲ, ಲಾಸ್ಟ್ ಮೂಮೆಂಟ್ವರೆಗೆ ಸಹ ನಮ್ಮ ಪ್ಯಾಕಿಂಗ್ ಒಂದು ಮುಗಿಯುವುದಿಲ್ಲ ಯಾವಾಗಲೂ. ಹಾಗಾಗಿ ಒಂದೊಂದೇ ತುಂಬಿಸ್ತಾ ಇದ್ದೇನೆ. ಯಾಕಂದರೆ ಇವತ್ತು ನಾವೊಂದು ಕಡೆಗೆ ಮಧ್ಯಾಹ್ನ ಮೇಲೆ ಟ್ರಾವೆಲ್ ಮಾಡ್ತಾ ಇದ್ದೇವೆ. ಹಾಗಾಗಿ ಸುಮಾರು ಟೈಮಿಂದ ಹೋಗಬೇಕು ಹೋಗಬೇಕು ಅಂತೇಳಿ ಮುಂದೆ ಮುಂದೆ ಹೋಗ್ತಿದ್ದಂಥ ಪ್ರೋಗ್ರಾಮ್ ಇದು. ಎಲ್ಲಿಗೆ ಹೋಗೋದು ಅಂತೇಳಿ ಗೆಸ್ ಮಾಡ್ತಾ ಇರಿ, ತೋರಿಸ್ತೇನೆ ನಾನು ನಿಮಗೆ. ಆದರೆ ತಮ್ನೇಲಲ್ಲಿ ಗೊತ್ತಾಗ್ಬೋದು ನಿಮಗೆ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತೇಳಿ.
ಮೊದಲಿಗೆ ಇವತ್ತಿದ್ದೆಲ್ಲ ಕೆಲಸ ಮುಗಿಸ್ಬೇಕು. ಅತ್ತೆಗೆ ಹುಷಾರಿಲ್ಲಲ್ಲ, ಬ್ಯಾಕ್ ಪೇಯ್ನ್, ಹಾಗಾಗಿ ತೆಂಗಿನಕಾಯಿ ಎಲ್ಲ ಹೆರ್ದೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಟು ಹೋಗಬೇಕು. ನಾಳೆ ನಾಳ್ದಿಗೆಲ್ಲ ಸಾರು ಮಾಡಲಿಕ್ಕೆ ಆಗಬೇಕು. ನಾವು ರಿಟರ್ನ್ ಬರೋದು ಟ್ಯೂಸ್ಡೇ, ರಿಟರ್ನ್ ಬರೋದು ಸಂಡೇ ಹೋಗಿ. ಹಾಗಾಗಿ ನಿಮಗೆ ಟ್ರಾವೆಲಿಂಗ್ ವಿಡಿಯೋ ಸಿಗ್ತದೆ ನೆಕ್ಸ್ಟ್, ಇದರ ನೆಕ್ಸ್ಟಿಗೆ. ಪ್ಯಾಕಿಂಗ್ ಎಲ್ಲ ಮಾಡಿಟ್ಟಿದ್ದೇನೆ. ಇಲ್ಲಿಗೆ ಹೋಗೋದಂದರೆ ಮೈಸೂರಿಗೆ ಹೋಗ್ತಾ ಇರೋದು ನಾವು. ಅಲ್ಲಿ ತುಂಬ ಚಳಿ ಎಲ್ಲ ಇರ್ಬೋದು ಅಂತೇಳಿ ಸ್ವೆಟರ್ ಎಲ್ಲ ಸಹ ಇಟ್ಟಿದ್ದೇನೆ. ಎಲ್ಲ ಪ್ಯಾಕಿಂಗ್ ಎಲ್ಲ ಆದಮೇಲೆ ನಿಮಗೆ ನಾನು ತೋರಿಸ್ತೇನೆ ಏನೆಲ್ಲ ಪ್ಯಾಕ್ ಮಾಡಿದ್ದೇನೆ ಅಂತೇಳಿ. ಬನ್ನಿ, ಈಗ ಮನೇಲಿ ಕೆಲಸ ಬೇಗ ಬೇಗ ಮುಗಿಸಿಕೊಳ್ಳುವ. ಪಾರ್ಲರ್ಗೆ ಕೂಡ ಹೋಗಲಿಕ್ಕಿದೆ ಇವತ್ತು ನನಗೆ. ಪಾರ್ಲರಿಗೆ ಹೋಗಿ ಬರಬೇಕು. ಸ್ವಲ್ಪ ಲೆಗ್ ವ್ಯಾಕ್ಸ್ ಎಲ್ಲ ಮಾಡಿಸ್ಲಿಕ್ಕುಂಟು. ಹಾಗಾಗಿ ಓಕೆ, ಬಾಯ್. ಗುಡಿಸಿ ಎಲ್ಲ ಆದಮೇಲೆ ಸಿಗ್ತೇನೆ. ಮನೆ ಒಟ್ರಾಸಿ ಉಂಟು, ನೋಡ್ಬೋದು ನೀವು. ನಿನ್ನೆ ಬಂದದಷ್ಟೇ ನಾವು ತಾಯಿ ಮನೆಯಿಂದ. ಅಮ್ಮನ ಮನೆಗೆ ಹೋಗಿದ್ವಲ್ಲ, ಬರುವಾಗಲೇ 6:30 ಆಗಿದೆ ನಾವು. ಆಮೇಲೆ ಬಂದು ಇವನದು ಹೇರ್ ಕಟ್ ಎಲ್ಲ ಮಾಡಲಿಕ್ಕಿತ್ತು. ಇವರು ಹೇರ್ ಕಟ್ ಎಲ್ಲ ಮಾಡಿದರು ಮಗಂದು. ಮಾಡಿಸಿಕೊಂಡು ಬಂದದ್ದು ಮನೆಗೆ. ನಾನು ಬರುವಾಗಲೇ 6:30 ಕಳೆದಿದೆ, 6:30 7 ಗಂಟೆ ಆಗ್ತಾ ಬಂದಿದೆ. ಆಮೇಲೆ ಸ್ನಾನ ಎಲ್ಲ ಮಾಡಿ ಸ್ವಲ್ಪ ಪ್ಯಾಕಿಂಗ್ ಮಾಡಿದೆ. ಮತ್ತು ಹೊಸ ಬಟ್ಟೆಗಳೆಲ್ಲ ಇದ್ದು ಅದನ್ನೆಲ್ಲ ಹೊರಗಡೆ ಹಾಕಿದ್ದೇನೆ, ಒಣಗಲಿಕ್ಕೆ ಹಾಕಿದ್ದೇನೆ. ಅದನ್ನೆಲ್ಲ ವಾಶ್ ಮಾಡಬೇಕು. ಇದು ಅದನ್ನೆಲ್ಲ ಇನ್ನು ಬ್ಯಾಗಿಗೆ ಪ್ಯಾಕ್ ಮಾಡಬೇಕು. ಹಾಗಾಗಿ ನೆಕ್ಸ್ಟ್ ಸಿಗ್ತೇನೆ. ಆಗ್ತಾ ಉಂಟು ಇಲ್ಲಿಗ. ಅದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಸಾಕ್ಸ್ ಹನಿ ಆಗ್ತಾ ಇರೋದು, ಯಾಕಂದರೆ ಅದು ಅವತ್ತು ತಗೊಂಡ ಸಾಕ್ಸ್ ಮಾತ್ರನೇ. ಅವು ಯಾವ ಪಗದಿಲೆ ಶಾನು ಶೂ ತೊಟ್ಟಿಗೆ ದಿಲೆ ಸಾಕ್ಸ್ನ ಇರೆಗೋ ಸಾಕ್ಸ್ ಬೋರ್ಡ್ ಐನಿ ಐನೊಲೆ ಪಾಡ್ದು ಬಿಡ್ಲೆ ನೀ ಆ ಶೂ ತೊಲೆ ಪಾಡ್ದು ಬಿಡ್ಲೆ. ಎಂಕೋ ಇಬಿ ಅವತ್ತು ಮಲ್ಲ ಸಾಕ್ಸ್ ತೂಲೆ ಇಟ್ಟು ತಿರ್ತು ಬುರ್ದಿನ ಇಡ್ತುಲೆ ಐಟಿಜ್ಜಿ ಐಟಿಜ್ಜಿ ತಿರ್ತಿತ್ತಿನ ಇಟ್ಟು ತೂವಡಾತೆ ಅವಾವ ಎಂಕ್ ತೂಪಂತ್ಲೆ. ಬಿಫೋರ್ ಆಫ್ಟರ್ ವಿಡಿಯೋ ಈಗ ಹೀಗೆ ಉಂಟು ಕಾಲು. ಗಾಡಿ ಪೂರ ನಡನೆ ತೆಕ್ಕಾಯರು.
ಗಾಡಿ ಎಲ್ಲ ತೊಳೆದಾಯಿತು. ಅವರು ಜೂನಿಯರ್ ಕಾಲೇಜ್ಗೆ ಹೋಗಿದ್ದಾರೆ. ಸ್ನಾನ ಎಲ್ಲ ಆಯಿತು ಮಕ್ಕಳದ್ದು ಸಹ. ನಾಳ್ದು ಒಬ್ಬಳು ಸ್ನಾನ ಮಾಡಿ ಹೊರಳಿಕ್ಕೆ ಬಾಕಿ ಉಂಟು. ಲಗೇಜ್ ಎಲ್ಲ ಪ್ಯಾಕ್ ಆಯಿತು. ಸ್ನಾನ ಮಾಡಿ ಬರ್ತೇನೆ. ಹ್ಞೂ, ದಿಲೆ ಕೊನ ಕೊನು ದಿಲೆ ಲಗೇಜ್ ಬಿ ಬ್ಯಾಗ ದಿಲೆ. ಹ್ಞೂ ಹ್ಞೂ ಹಾಂ, ಒಟ್ಟಿಗೆ ಮೊಕುಲ್ಲ ಬರ್ಪೇರ. ಅಲೇ ಕೆಲಸ ಇಜ್ಜಿಂದು ಕೊಲ್ಲಲ್ಲ ಒಂಜೊಂಜಿ ದಿಲೆ. ಶೂತ ಪಿರೌಡ್ದಿಲ್ಲ ಮಗ, ಶೂತ ಪೂರ ಪಿರೌಡ್ದಿ ಓಡು. ಬೆಡ್ಶೀಟ್ ಪೂರ ಪಿರೌದಿ ಓಡ ಇನ್ ಮತ್ತ. ಬಿದ ನೀನು ಅಲ್ಲೊಟ್ಟು ಗುಲ್ಲೇರೆ ಬಿದಾರ್ದೀನಿ ಅತ ಆಯ್ದ ನೀನು ಅಲ್ಲೊಟ್ಟು ಗುಲ್ಲೇರೆ ಬಿದಾರ್ದೀನಿ.
ಎಂಚ?
ಎನ್ನ ನನ್ನ ಗಂಡ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ ಬಾರಿ.
ಇದು ಅಮ್ಮ ಎದುರತ್ತ ಕುಳ್ಳುಣು, ಅಮ್ಮ ಎದುರತ್ತ ಕುಳ್ಳು.
ನಂದಂದೆ ಅವು ಸರಿ ಆಗ್ಬಿಟ್ಟು.
ಅಂದ ಅಮ್ಮ ಅಣ್ಣೆ ಕುಳ್ಳಾಡಲ್ಪ ದಾನೆ.
Boy boy.
Bye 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 bye.
ಇತ್ತುಂಡಿ ಉಂದಿದೆ ಅರ್ಜೆಂಟ್ ಅಂದ್ ಇತ್ತುಂಡಿ.
ಪೋಯರೆ.
ಇಜಿಂಡ ಕ್ಯಾನ್ಸಲ್ ಅಂತ ತೆಪ್ಪೊಂದಿಲ್ಲ.
ಕ್ಯಾನ್ಸಲ್ ಮನ್ಪೊಂಡು ಕಾಲು.
ಸುಮಾರು ದಿನ ಟಿಂಚಿ ವೆಯ್ಟ್ ವೆಯ್ಟ್ ಮಲ್ತ್ ಮಲ್ತದ ಎಂಗ್ಲ ಟ್ರಿಪ್ ಇನಿ ಸ್ಟಾರ್ಟ್ ಆಪುಂಡು. Let's enjoy.
ಕಕ್ಕ ಮುಲ್ಕಿ ಲಕ್ಷಣ ಇಲ್ಲಿ ಕಕ್ಕ ಮುಲ್ಕಿ.
ಗೋಲ್ಡ್ ಯಾನ್ ಪೂರ ದೆತ್ತೆ, ಇಯರಿಂಗ್ ರಿಂಗ್ ಪೂರ ದೇದಿನಿ ಪಂಡ ಸೇಫ್ಟಿ ಪರ್ಪಸ್. ದಾಯ ಪಂಡ ಎನ್ನ ಮುರಣಿ ಕೆಬಿ ತೊಂಜಿ ಕೆಬಿ ತೊಂಜಿ ಉದುರುಂಡು ಇಲ್ಲ ಅಲ್ಪುನಾಗ. ಅಂಚಾದ್ ಐನ್ಕೆ ಇಯರಿಂಗ್ ದೆತ್ತೇನು. ಎಂಡ ಬೇತೆ ಇಜ್ಜಾಣು ಒಂಜಿ ಇಪ್ಪುನು, ಬಾಕಿದ ಪೂರ ಜುಮ್ಕಿ ಪೂರ ಉಪ್ಪುನು. ಅಂಚೆನ ಹಸ್ಬೆಂಡ್ ಇಲ್ಲಿ ದೆತ್ತು ಕೊರ್ಪೆ ಬಂಡೇರಿ ಇಂಕ್ ದೆತ್ತು ಕೊರ್ಪೆ ಬಂಡೇರಿ ಅಲ್ಪ ದೆತ್ತು ಕೊರ್ಪೆ ನಿಕ್ಕಂದು ಓ ದೆತ್ತು ಕೊರ್ಪೆ.
ಅಂಚ ಖುಷಿ ಇಟ್ಟಲ್ಲ ರಮ್ಮ ಎಂಕ್ಲೆಗ್ ನಡ್ಚರಕ ಅಮ್ಮ ಲೇಸ ಬಕೆಟ್ ಪೂರ ಕಣದೇರೆ ಆ ಬಕ ನಮ್ಮ ಪೋಪುನ ಅವು ಪೂರ ಖುಷಿ.
ನಮ್ಮೆತ್ತೆ ದೂರ ಪಾಪಿನಿ.
ಮೈಸೂರು. ಮೈಸೂರು.
ಮೈಸೂರು ಆಯ್ಬೊಕ್ಕ ಮಡಿಕೇರಿ, ಮಡಿಕೇರಿ ಆಯ್ಬೊಕ್ಕ ಝೂ, ಝೂ ಆಯ್ಬೊಕ್ಕ ಸ್ನೋ ಪಾರ್ಕ್.
ಸ್ನೋ ಪಾರ್ಕ್ ಇನ್ನು ಅಮ್ಮೇಲೆ ತಗೊಂಡ್ರು.
ಏ, ಸ್ನೋ ಪಾರ್ಕ್ ಹೋಗ್ಬೋಡಿ.
ಪಪ್ಪ, GRS ಪೋಯ ವಾಟರ್ ಪಾರ್ಕ್.
ಅರಟ್ಲ ಒಂಜಿ ಆತನ JRS water park.
ನಮ್ಮ ಜರ್ನಿ ಸ್ಟಾರ್ಟ್ ಆಗೋದು ನಮ್ಮ ಕಲ್ಕುಡ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಎಲ್ಲಿಗೆ ಹೋಗದೆ ನಾವು ಎಲ್ಲಿಗೆ ಹೋಗುವುದಿಲ್ಲ. ಫಸ್ಟ್ ವಿಸಿಟ್ ಇಲ್ಲಿಗೆ. ಇಲ್ಲಿ ಕೈ ಮುಕ್ಕೊಂಡು ಮತ್ತೆ ಹೋಗುದು. ನೋಡಿ, ಇದುವೇ ನಮ್ಮ ಕಲ್ಕುಡ ಸ್ವಾಮಿಯ ಸ್ಥಾನ. ಸುಳ್ಯ ಒಂದು ಗಾಡಿ ಪಿತ್ತಾರ್ದು ಒಂಜಿ 10 ನಿಮಿಷ ಆತಜಿ, 5 ಮಿನಿಟ್ಸ್ ಆವತ್ತಿ ಸುರುವೆ ತಿನ್ರದೆ. ಎಂಚ ಅರ್ನ ಫೇವ್ರೇಟ್ ಅರೇಕನದೇನು ಸ್ನಿಕರ್ಸ್. ಈ ಕಡೆ ಪಾರ್ಲರ್ ಪೋನಾಗ ಚೂ ಶಾಪಿಂಗ್ ಬಂದೆ. ಬೊಕ್ಕನೆ ಪ್ರಿಂಗಲ್ಸ್ ನೆಟ್ ಗ್ರೀನ್ ತಿಕ್ಕಿಜಿ. ಮೊಕ್ಲೆ ಗ್ರೀನ್ ಇಷ್ಟ ಮಸ್ತ್.
ಎಲ್ಲ ದಿಕ್ಕು.
ಒಂದು ಏಪಲ ಮೊಕ್ಲೆ ಇದೆತ್ತು ಕೊರ್ಪುಜಿ. ಲೇಸ್ ಲೇಸ್ ಕನದೇನಿ ಏಪಲ ಕೊರ್ಪುಜಿ. ಏಪಾಳ್ಳೋರ ವರ್ಷಡೋರ ವರ್ಷಗ್ ರಡ್ ಸರ್ತಿ ಅಂಚ ಮಾತ್ರ ಕೊರ್ಪುನ್ ಮೊಕ್ಲಿಗೆ ಅವು. ಅಂಚ ಖುಷಿ ತುಲೆ ಜೋಕ್ಲಿಗೆ.
ನಾಯಿ ತಿನ್ಲಕ್ಕೆ ತಿನ್ಪೇರು.
ಖುಷಿಯೋ ಖುಷಿ ತುಲ್ಲೇರು. ಕೊರ್ಪೆ ಉಂತುಲೆ ವಿಡಿಯೋ ಮಂತೊಂದುಲ್ಲೆ ಉಂತ್ಲೆ ಕೊರ್ಪೆ.
ಹ್ಮ್ ಹ್ಮ್
ಆತಿಷ್ಟ ಅಂಡ ಒಂದು ಜೀವಗಾತ ಎಡ್ಡೆ ಎತ್ತು ಜೋಕ್ಲಿಗೆ. ಐಕೋಸ್ಕರ ನೇಪಲ ಕೊರ್ಪುಜಿ ಪಾಂಡ್ಲೋರ.
ಓದಾಯ ಕೊಡ್ಪು.
ಏ ಪಂಡ್ಲೋರ ಕೊರಡಾಪುಂಡಿಯಾ ಎಂಕ್ ಅಂಗಿ ಬೆತ್ತೊ ಚನಿ. ಏ ಪಂಡ್ಲೋರ ಕೊರಡಾಪುಂಡು ಆಸೆಗೆ ತಕ್ಕ ಜೋಕ್ಲಿಗೆ.
ಮುಳಂಜಿ ಫಂಕ್ಷನ್ ಉಂಟು.
ಮಸ್ತ್ ಸ್ಟ್ರಿಕ್ಟ್ ಮಲ್ಪೆರ್ಲ ಆಪುಜಿ ಜೋಕ್ಲೇನು. ಕೊರೋರ ಏ ಪಂಡ್ಲೋರ. Bye.
Bye.
Happy journey.
Mysuru ಅಂತ, ಬಾಯ್ ಬಾಯ್.
Bye.
Prove prove ಮಂತಿ ನೀ ಧೈರ್ಯ.
ಪ್ರೂವ್ ಮನ್ಪರೆ ತೂಕ ತೂಕ.
ಈ ಪ್ರೂವ್ ಇನಿ ಎಂಕ್ಲ ಅಂದು ಮನ್ಪು.
ಅಂದ್ ಅಲ್ಲ ಮಗಳು ಉಂತದೀನಿ.
ಅವತ್ಯ.
ಪದ್ಯ ಎಂಚಪ್ಪ ಪದ್ಯವಲ್ಲಿ?
Tomato tosito. Ah, ah. Tomato tosito. Ah, ay. Tomato tosito.
C ಎಕಡೆ ತಲಕ ಬರೋ ಹೆಚ್ಚಿನ ಮಂಗಲಕ.
Tomato tosito. Ah, ay. Tomato tosito. Ah, ay. Go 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 go.
ಹೇ ನವಿಲೆ.
ಪಂತಿನ ಸಾಂಗ್.
ಎಂದ?
ಪಾಪ, ಒಂಚೂರು ಸೈಡ್ ಉಂಟಲ್ಲಿ.
ನನ್ನ ಮಗಳದೊಂದು ಅವಸ್ಥೆ ನೋಡಿ. ಹನಿ ಕಾರುಲೈ ಬಾಡ್ಲೆ ಜೋಜ.
ಮಗಳಾಯ್ತು.
ಕುಸ್ತಿ ಅಂದ್ರೆ ಕುಸ್ತಿ ಇವಳ್ದು.
ಖಾಲಿ ಖಾಲಿ.
ಅಲ್ಲೇ ನಮ್ಮರ್ ದುಂಬ 800 ಪೋಯಿನಿ ಅಲ್ಲೇ ನಮಿನಿ ಮುಟ್ಟುನಾಗ ಪುಲ್ಯ. ಇವತ್ತು ಬೆಳಿಗ್ಗೆವರೆಗೆ ನಾವು ಇದ್ರಲ್ಲಿ.
ಈಜಂತ ನಮ್ಮ ಲೈಫ್.
ಏರೇರು?
1919.
ವಿನೀತ್, ವಿನೀತ್, ವಿನೀತ್.
ಹಾ, ವಿನೀತ್, ವಿನೀತ್ ಲೆಕ್ಕ ಒಂಜಿ 90 ಪಾಡ್ನ ವಿನೀತ್ ಲೆಕ್ಕ ಅದು. ಐಡ್ದು ಫಾಸ್ಟ್ ಅನುಭವ ದಿನ ಮಾಡ್ಲ ಓವರ್ಟೇಕ್ ಮಾಡಿ.
ವಿನೀತ್ ಶೆಟ್ಟಿ.
ವಿನೀತ್ ಶೆಟ್ರ್ ಲೆಕ್ಕ, ವಿನೀತ್ ಶೆಟ್ರ್ ಒಂಜಿ 500 ಪಾಡ್ಲೆ ಇರ್ ಲೆಕ್ಕ ಒಂಜಿ ಬಿಯರ್ ಪಾಡ್.
ಬಿಯರ್ ಪಾಡ್ದು ಡ್ರೈವ್ ಮಲ್ಪೇರ್ಗೆ ಯಾರು?
ಹಾ, ಇತ್ತೆ ಪೊಲೀಸ ಕೇಸ್ ಅವ ಎಂಕ್.
ಅಂದು.
ಏ, ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತೇನೆ, ಬಾರ.
ಬಾರಲ್ಲೇ ಬಾ. ನಿನ್ ಮೂತಿಗೆ ತಕ್ಬಿಡ್ತೀನಿ, ಬಾರೋ. ಇನ್ನಿ ಮೈಂದಿತ್ತೇನೆ. ಇಷ್ಟು ಬಿಸಿಲಿದ್ರು ಕೂಡ ಉಂಟಲ್ಲ, ಒಂಥರ ತಂಪಾಯ್ತಾ, ಏನೋ ಒಂಥರ ಖುಷಿ ಆಗ್ತದೆ. ನಾನು ಅತ್ತೆಯನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ.
ಎಲ್ಲ ಬಡ ಬಿಡುದು, ಎಲ್ಲ ಬಡ ಬಿಡುದು.
ಅವರು ಬ್ಯಾಕ್ ಪೇನ್, ಇಲ್ಲಾಂದ್ರೆ ಕರ್ಕೊಂಡು ಬರ್ತಿದ್ವಿ ಹೇಗಾದ್ರೂ.
ಅದೇ. ಕಾಸು ಮತ್ತೆ ಮೈತು.
ಓಂಡು ಓಂಡು ನಿಕ್ಲು ಪೂರ ಇಂಚನೇ ಬಲ್ಲೆ ನಿಕ್ಲು ಪನ್ಪುನು ಉಂಬೆಲ್ ಪನ್ಪುನು ನೀ ಅಮ್ಮಲ ಇಂಚನೇ ಬಲ್ಲ ಈರ್ಲ ಇಂಚನೇ ಬಲ್ಲೆ ಅನಿಲ ಇಂಚ ഞാൻ ಇಲ್ಲಾಡ್ ಕೂತ್ ಕೊರ್ಪೆ ಲಾಸ್ಟ್ ಪಪ್ಪಗೊಂದು ಚೆಂಬು.
ಮಲ್ಲೆ.
ಮಲ್ಲೆ.
ಚೆಂಬಾಂಡ್ಲ ಉಂಟತ್ತ ಏತೈಕ್ ಯೂಸ್ ಆಪುಂಡು ಚೊಂಬುಂದು ಗೊತ್ತುಂಡೇರಿ ಈಗ?
ಇದು ಸುನಂದಾಮಿನ ಡೈಲಾಗ್ ಅರ್ಧ ನಾವು ಮಲ್ಲೆಚ್ಚಿ ಮಲ್ಲೆಚ್ಚಿ ಮಗ.
ಅತ್ತೆ ಚೊಂಬೆ ಏತೈಕ್ ಯೂಸ್ ಆಪುಂಡು ಗೊತ್ತುಂಡೇರಿ ಈಗ? ಅವೊಂಜಿ ಒಂದು ಉಂಡು ತುಲೆ ಚಿರ ವಾದ್ಯ ವಾದ್ಯದ ಐಕೆ ಪುದಾರ್ ಅದನ್ನ ವೇತೆ.
ಬ್ರಹ್ಮ ಬ್ರಹ್ಮ.
ಬ್ರಹ್ಮಕಮಲನ ಅತ್ತ ಅತ್ತಪ್ಪ.
ಅದೇ ಅವಳು ಇನ್ನದಿಲ್ಲ ಅಲ್ಪ ಕಟ್ಟಡ.
ಏ ಮಲ್ಲಂಜಿ ಪೇರಳೆ ಎತ್ತುಂಡಿಯಾ ಶಾನು. ಯೂತ್ ಮೊಲ್ಲ.
ಅವು ಪೇರಳ ಕಾಯ್ದಿನ ಕರ್ಬೂಜ.
ಎಂಕ್ ಪೂರ ಎಲ್ಲ ಮಕ್ಕರ್ ಮನ್ಪುನ ಕುಲೆಪ್ಪುನ.
ಮಲ್ಲೆಜ್ಜಿ ಇನ್ನ ಮಗೇತ ನಿನ್ನ ಒಂಜಿ ಪ್ರೀತಿ ಮನ್ಪುಣಪ್ಪ.
ದಾದ ಇನ್ನು?
ನಿನ್ನ ಅಮ್ಮ ಪೂರ ಏತು ಮಕ್ಕರ.
ಫುಲ್ ಟ್ರಾಫಿಕ್ ಉಂಟೈತೆ ಇವತ್ತು.
ಆ ಬಸ್ ಇಲ್ವಾ, ಬೇಕಾ ಬೇಡ ಅಂತ ಹೋಗ್ತಾ ಇದೆ.
ಎದೂರಲ್ಲಿ ಒಂದು ಬಸ್ ಕಾಣ್ತದೆ ನೋಡಿ, ಅದು ಉಂಟು ಮುಂದುಗಡೆ.
ಎರಡು ಉಂಟು, ಒಂದಲ್ಲ, ಅದು ಕೂಡ ಎರಡು.
ಮೈಸೂರು ಲೊಕೇಶನ್.
ತುಳುಟುಗೆ ಎಲ್ಲಿ?
Send the location of Mysuru.
Connection, please try again. Hey Siri, open the Google Map. Location.
Of Mysuru.
Hey Siri.
Location to Mysuru.
Location to Mysuru.
ಇವಳಿಗೆ ಎಂದು ಎಷ್ಟು ತಿಂದ್ರೂ ಸಾಕಾಗುದಿಲ್ಲ ಮಾರ್ರೆ.
ಇವಳು ತಿನ್ನುವ ತಿನ್ನುವ ರಾಣಿ ಇವಳು.
ಅದೇ.
ಬಡ ಪ್ಲೀಸ್.
ಏನೇ?
ಊರ್ಲ ಸೆಕೆ ಬರ್ತೈತಿ.
ಸೆಕೆನೆ ಪಂಡದ ಆದಂದೆ ಗೊತ್ತು ಬಂದಕ್ಲೆ. ಗಾಡಿ ಪಾರ್ಕಿಂಗಿಗೆ ಯಾವಾಗ ಇಟ್ಟು ಬಂದರು. ಒಂದು ರಡ್ಡು ಜೋಡಿ, ನಾನು ನೀನು ಜೋಡಿ.
ಅಂಚ ಅಲ್ಪ ಪೂರ ಉಂಡು ಮಗಳು ಮುಲ್ಪ.
ನಮ್ಮೂರಲ್ಲೆಲ್ಲ ಆಗುದಿಲ್ಲ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಡೇಲಿಯ ಹೂವು.
ಶಾನ ಇಟ್ಕೊಳ್ಳುವಾರೆ ವೈತ್ ಮಿತ್ತು ಹೋಗ್ಬೋದು ಮಸ್ತ್.
ಹೀರಾನಿ ಗೊತ್ತು ಜ ನೆನಪಿಜ ಶಾನು. ಏ ತೋರ್ತಿ.
ಅಲ್ಲ.
ಓ ದೇವರ ಪರಮಾತ್ಮ.
ಹಾ, ಇಕ್ಕಿದ್ದಾರೆ ನಾವು. ಅಲ್ಲ ಅಲ್ಲ ಅಲ್ಲ.
ಏ.
ಬರ್ತದೆ.
ಏಯ್ ಯಬ್ಬೋ ದೇವರೇ, ಆ ಪೊಣ್ಣನ ಅವಸ್ಥೆ ಆದಂಗೆ. She she she, ಆ ಪೊಣ್ಣಗ ತರೆ ತಿರ್ಗಣ ಅಂದಿ. She ಅಲೆಗು ಲಕ್. ಓ ಎಲ್ಲಿಯ ಪೊಣ್ಣಿಯೇ ಪಾಪ. ಇದೆಲ್ಲ ರೋಸ್ಗಳು. ಗಟ್ಟಿ ಬತ್ತೊಲ್ಲೆ ಬಾಬಾ.
ಮೊದಲೇ ಮಗಳು ಅಪ್ಪಂದ್ಲೆ. ನನ್ನ ಹೆಂಡತಿಯ ನಿಜ ರೂಪ ಇಲ್ಲಿ ಉಂಟು ನೋಡಿ ನೋಡಿ ನೋಡಿ, ಅಲ್ಲಿಂದ ನನ್ನ ಹೆಂಡತಿಯ ನಿಜ ರೂಪ ಡೈನೋಸರ್. ಇವಳೇ ನನ್ನ ಹೆಂಡತಿಯ ನಿಜ ರೂಪ. ಮಕ್ಕಳ ಹತ್ರ ಕೇಳಿದರೆ ಗೊತ್ತಾಗ್ತದೆ ಎಂತ ಯಾವ ರೂಪ. ಇದು ಬೆಳಿಗ್ಗೆ ಆಗುವಾಗ ಹೀಗಿರ್ತಾಳೆ, ಮಧ್ಯಾಹ್ನ ಆಗುವಾಗ ಆಗಿರ್ತಾಳೆ ಹೀಗೆ.
ಭಾರಿ ಚೆನ್ನಾಗಿದೆ ಮಾತ್ರ ರಾಜ ಸೀಟಲ್ಲಿ.
ಒಯ್ಕು ಮಗ, ಈ ಹಣ್ಣಿನ ಬೇರುಡ
ಬಾ ಅಂಚು ಬೈ ಬಾ.
ಅಂದು ಶಾನವ. ಇವರು ನೋಡಿ, ನಮ್ಮ ಫೋಟೋಗ್ರಾಫರ್ ಒಬ್ಬರು ಚೆಂದ ಚಂದದ ಫೋಟೋಸ್ ಎಲ್ಲ ತೆಗ್ದಿದ್ದಾರೆ. ನನ್ನ ಅಪ್ಪ ಎಲ್ಲಿ ತೆಗೆಯುವುದಾ?
ನನ್ನ ಹೆಂಡತಿ.
ನೋಡಿ, ಮಕ್ಕರ್ ಮಾಡುದು ನೋಡಿ ನನಗೆ.
ಬೆಳಿಗ್ಗೆ ಅಲ್ಲ, ನಾನು ಮಧ್ಯಾಹ್ನ ಬರುವಾಗ ಹೀಗೆ ಇರ್ತದೆ.
ಹೇಗೆ?
ಹೀಗೆ ಹೀಗೆ ಬೇಡ ಬೇಕಾದ.
ಇದೆಲ್ಲ ರೋಸ್ ಪ್ಲಾಂಟ್ ಮಾರೆ, ಭಾರಿ ಚೆನ್ನಾಗಿದೆ. ಹೂವಿನ ರಾಶಿ ನೋಡಿ. ಇದು ಮಡಿಕೇರಿಯಲ್ಲಿ ಆಗುದಾ ಅಂತ, ನಮ್ಮ ಊರಲ್ಲಿ ಇಷ್ಟೆಲ್ಲ ಆಗುದಿಲ್ಲ ಹೂವು. ಹ್ಞೂ ಹ್ಞೂ ಅದೇ. ಹೇಗುಂಟಾ ರಾಜ ಸೀಟ್? ಚಂದ ಉಂಟಾ? ನಮ್ಮ ಮಡಿಕೇರಿ ಮಾತ್ರ ಪುನಃ ಮಾರೆ.
ಬ್ಯೂಟಿಫುಲ್.
ಯಬ್ಬ, ಸೂಪರ್ ಉಂಟು. ಎಲ್ಲ ಮಡಿಕೇರಿಯಲ್ಲಿ ಆಗಬೇಕಷ್ಟೇ. ಈ ಮಣ್ಣಿನ ಗುಣ ಕಾಣ್ತದೆ. ಇದನ್ನೇ ತಗೊಂಡೋಗಿ ನಮ್ಮ ಊರಲ್ಲಿ ನಟ್ಟರೆ ಆಗಲಿಕ್ಕಿಲ್ಲ ಅದು. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ಗಿಡ ಪೂರ ಎರಡ ದೆತ್ತೆರಡ. ಹಾಂ, ಮೆಪ್ಪುಂಡ ಮೂಲ್ತುಲೆ ನಿಜ. ಹೂವಿನ ರಾಶಿ, ಹೂವಿನ ರಾಶಿ ನೋಡುವಾಗನೇ ಖುಷಿ ಖುಷಿ ಆಗುತ್ತೆ. ಇವ್ರು ನೋಡಿ, ಈ ಅಪ್ಪ ಮಗಳಿಗೆ ಒಂದೇ ಕೆಲಸ ಆಯ್ತಾ, ಫೋಟೋ ತೆಗೆಯೋದು. ಅವನಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಫೋಟೋದ್ದು. ಅವಳು ಎಲ್ಲಿ ಹೋದರೂ ಒಂದೇ ಫೈಟಿಂಗ್ ಮತ್ತು ಫೋಟೋ. ಇದು ನೋಡಿ ಅಂತ, ಇದೊಂದು ಪರ್ಪಲ್ ಕಲರ್, ಇದು ಹೂವು ಭಾರಿ ಚೆನ್ನಾಗಿದೆ ಮಾತ್ರ. ವಾಹ್, ಆದ ಮಗ ಫ್ಲವರ್ಸ್ ಗಿಡದಲ್ಲಿ ನೋಡಿ, ನಾನೇ ಮಾಡಿದ್ದಾರೆ ನೋಡಿ. ಗಿಡಗಳಲ್ಲಿ ಕಟ್ ಮಾಡಿ ಕಟ್ಟಿಂಗ್ಸಲ್ಲಿ. ಇಲ್ಲಿ ಒಂದುಂಟು ನೋಡಿ, ಆನೆ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಿ ಹೋದ್ರು ಅಪ್ಪ ಮಗಳದ್ದು ಇದೇ ಆಯಿತು. ಒಂದು ಸಿಂಗಲ್ ಫೋಟೋ
ನೋಡಿ ಮಾರ್ರೆ. ಅವರದೊಂದು ಹಲ್ಲು ನೋಡಿದ್ರೆ ನೋಡಿ ನೋಡಿ, ಇವರ ಪೋಸು ನೋಡಿ, ಪೋಸು ನೋಡಿ ನೋಡಿ ನೋಡಿ, ಪೋಸ್ ನೋಡಿದ್ರೆ.
ಜಾನು.
ಮತ್ತೆ ನೋಡ್ಲಿಕ್ಕೆ.
ಪೋಸ್ ನೋಡಿ, ಪೋಸ್. ಇವಳ ಪೋಸ್ ಸಾಕಪ್ಪ ಸಾಕು.
ನೋಡಿ, ಇವರ ಪೋಸ್ ನೋಡಿದ್ರೆ, ನೋಡಿ, ಪೋಸ್ ನೋಡಿದ್ರೆ ಯಾರು ಸಹ ನೋಡ್ಲಿಕ್ಕಿಲ್ಲ. ನೋಡಿ ನೋಡಿ ನೋಡಿ, ಇವರೆಲ್ಲ ಪೋಸ್ ಎಲ್ಲ ನೋಡಿ. ಇದೆಲ್ಲ ಯೂಟ್ಯೂಬಿಗೆ ಹಾಕಿದ್ರೆ CCTV ಎಲ್ಲ ಉಂಟು.
ಮಗಂದು ಫೋಟೋ ಯಾಕೆ ಹಾಕುದಿಲ್ಲ ಹೇಳ್ತೀರಲ್ಲ, ತೆಗೆಯುವುದಿಲ್ಲ ಅಂತೇಳಿ. ಅವನಿಗೆ ಫೋಟೋದೆಲ್ಲ ಇಂಟ್ರೆಸ್ಟೇ ಇಲ್ಲ. ಅವನು ನೋಡಿ ಆಚೆ ಈಚೆ ಓಡಾಡಿಕೊಂಡಿರ್ತಾನೆ. ಅವನಿಗೆ ಫೋಟೋ ತೆಗೆಯುವುದಂದ್ರೆ ಅಲರ್ಜಿ ಅವನಿಗೆ. ಈಗೊಳ್ಳಿ, ಇವತ್ತೊಂದು ದಿವಸ ಫೋಟೋ ತೆಗಿತಾ ಇದ್ದಾರೆ, ಇನ್ನು ನಾಳೆಯಿಂದ ಬೋಯ್ಲಿಕ್ಕೆ ಶುರು ಮಾಡ್ತಾರೆ. ನೀವು ಒಮ್ಮೆ ಬರ್ತೀರಲ್ಲ ನಿಮ್ಮ, ನೀವು ಎಷ್ಟು ಫೋಟೋ ತೆಗೆಯುವುದು ಅಂತ ಹೇಳ್ತಾರೆ. ಇವತ್ತು ಭಾರಿ ಇಂಟ್ರೆಸ್ಟಲ್ಲಿ ಇದ್ದಾರೆ ಅಪ್ಪ, ಫೋಟೋ ತೆಗಿತಿದ್ದಾರೆ ನಮ್ಮದೆಲ್ಲ. ನೋಡಬೇಕು ನಾಳೆವರೆಗೆ ಹೀಗೋ ಇರ್ತದ ಇಂಟ್ರೆಸ್ಟ್ ಅಂತೇಳಿ. ಬದ್ದಾಪುಂದ ಅದನ್ನು ತಿಂಕ. ಅಯ್ಯೋ, ನೋಡಿದ್ರಾ ನನ್ನ ಗಂಡಂದು ಬೈಗುಳ? ಕೇಳಿ ಕೇಳಿ, ಒಂದೊಂದೇ ಕೇಳಿ. ಓ ಅಂಚಯ್ಯ ಗಾವುಲ್ ಜಾನ ರಶ್ ಅಂಚಿನ ಒಂದೊಂಜಿ ಪೂವು. ನಿಮ್ಮನೆ ತಿರ್ಗುನ.
ಅಲೆ ಪುಳಿ, ಅಲೆ ಪುಳಿ ತುಲೆಗೆ ಒಯ್.
ஒரு பச்சடி ஒரு பச்சடி ரெண்டு ಚರ್ಮುರಿ ಇಲ್ಲ ಚರ್ಮುರಿ ನೀವು ಒಂದು
ಹ್ಞೂ.
ಪಾರ್ಸಲ್.
How is this?